ನಾವೆಲ್ಲ ಕಾಲದಿಂದ ಪುರಾತನ ಕಾಲದಿಂದ ನಾಲ್ಕು ತಲೆಮಾರುಗಳಿಂದ ಈ ಅಮ್ಮನವರ ಕರಗ ಮಹೋತ್ಸವ ಜಾತ್ರೆ ನಡೀತಾ ಇದೆ ಆವತ್ತಿಂದ ಇವತ್ತರೆಗೂ ಅದೇ ರೀತಿಲಿ ಆ ತಾಯಿ ಆಶೀರ್ವಾದದಿಂದ ಕರಗಾ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ ಮೊದಲನೇದಾಗಿ ಆ ತಾಯಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಆ ತಾಯಿ ಎಲ್ಲರಿಗೂ ಆರೋಗ್ಯವಾಗ ಐಶ್ವರ್ಯವಾಗ್ಯ ಆಮೇಲೆ ಎಲ್ಲವೂ ರೈತರಿಗೆ ಮಳೆ ಬೆಳೆ ಎಲ್ಲೂ ಆಗಿ ಒಳ್ಳೇದು ಕಾಪಾಡಿ ಇವರೆಗೂ ಕಾಪಾಡಿದರೆ ಇವರು ಕಾಪಾಡಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಎಲ್ಲ ರೋಗಿಗಳು ಅದೇ ಇಲ್ಲಿ ಈ ಜನಾಂಗದ ಒಂದು ಜಿಲ್ಲಾಧ್ಯಕ್ಷ ವೆಂಕಟೇಶ್ ರನವರು ಹಾಗೆ ನಮ್ಮ ಈ ಭಾಗದ ನಮ್ಮ ನಾಯಕರಾದಂತ ನಮ್ಮ ಆದ್ಯನಾರಾಯಣವರು ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅಮಾನಲಾನ್ ಅಣ್ಣವರು ಮತ್ತು ನಗರಸಭೆ ಅಧ್ಯಕ್ಷನು ಎಸ್ ಅದೇ ನಮ್ಮ ರಾಜೇಂದ್ರ ಗೌಡರು ನನ್ನ ಆತ್ಮೀಯ ಸ್ನೇಹಿತರು ನನಗೆ ಅಡ್ವೈಸ್ ಅಂದ್ರೆ ನಮ್ಮ ಸುಭಾಷ್ ಶೆಟ್ಟಿ ಸುಭಾಷ್ ಶೆಟ್ಟಿ ಅವರು ಅದೇ ರೀತಿ ಎಲ್ಲ ನಮ್ಮ ರಾಮಾಂಜಿ ನಮ್ಮ ರಾಮ್ರು ಬಂದಿದ್ದಾರೆ ಇನ್ನ ನಮ್ಮ ಸುಗ್ರೀ ಸುಗ್ರಿ ಇದ್ರೆ ನಾನ್ ತುಂಬಾ ಹ್ಯಾಪಿ ಒಳ್ಳೆ ಮಾತುಗಳನ್ನ ಕೆಲವೊಂದು ವಿಚಾರದಲ್ಲಿ ಮಾತಾಡಿದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆನಲ್ಲಿ ಎಲ್ಲ ಒಂದು ತೋಟದಲ್ಲಿ ಕೂತಿದ್ವಿ ಇಬ್ರು ನಾವು ಒಂದ್ ಎರಡು ಮೂರು ವರ್ಷ ಹಿಂದ್ಗಡೆ ಕೂತು ಮಾತಾಡಿದಾಗ ಒಳ್ಳೆ ಕೆಲವೊಂದು ವಿಚಾರಗಳು ಮಾತಾಡ್ಕೊಂಡು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಮಾತಾಡಿದ್ದು ಅದೇ ರೀತಿ ನಮ್ಮ ವ್ಯವಸ್ಥೆ ಸಮಾಜಿ ನಮ್ಮ ಅಮರರು ನಮ್ಮಣ್ಣ ಜೆ ಕೆ ಜಮ್ಮನಹಳ್ಳಿ ಕೃಷ್ಣ ಇವರು ಎಲ್ಲರೂ ಬಂದಿದ್ದಾರೆ ಇವರೆಲ್ಲರಿಗೂ ಆ ದ್ರೌಪದಿ ತಾಯಿ ಎಲ್ಲರೂ ಇನ್ನ ಎಲ್ಲರೂ ಗೊತ್ತಿರೋರು ಎಲ್ಲ ಎಲ್ಲ ಗೊತ್ತಿರೋರು ಎಲ್ಲ ಪರಿಚಯಿಸಿದ್ರೆ ಎಲ್ಲ ಜೊತೆಯಲ್ಲಿ ಇದ್ದವ್ರೆ ಎಲ್ಲ ಕಷ್ಟ ಸುಖ ಎಲ್ಲವನ್ನು ಹಂಚ್ಕೊಂಡು ಬಂದಿರುವಂತ ಎಲ್ಲರಿಗೂ ಆ ದೇವರು ಉಳಿಯೋದ್ ಮಾಡಲಿ ಅಂತ ನಾನು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮುಖ್ಯವಾಗಿ ಈ ಒಂದು ಕರ್ಗ ಅನ್ನೋದು ಒಂದು ವಾರ ಹತ್ತು ನಿಮಿಷದಿಂದ ನಾವು ಏರ್ಪಾಟಿಗೆ ಮಾಡ್ತೀವಿ ಒಂದು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಶನ್ ಮಾಡ್ತೀವಿ ಎರಡು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಶ್ ಮಾಡಿ ಏನು ಮಾಡಬೇಕು ಏನ್ ಮಾಡಬೇಕು ಎಲ್ಲವನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತೀವಿ ಆದರೆ ಆದ್ರೆ ಈಗ ಕರಗ ಮಹೋತ್ಸವ ಹೆಂಗಿದ್ರೆ ಅನೇಕ ಜನ ನಮ್ಮ ಬಳ್ಳಿಗೆರೆ ಪಾಳ್ಯದಲ್ಲಿ ಏನು ನಮ್ಮ ಈ ಕರಗ ಮಹೋತ್ಸವಕ್ಕೆ ಸಂಬಂಧಪಟ್ಟ ಜನಾಂಗ ಇದೀರಾ ಎಲ್ಲಾ ರೀತಿಯಾದಂತ ಕೆಲಸಗಳೇನು ನಿಮ್ಗೆ ಇದೆಯಾ ಅಂದ್ರೆ ಮೇಸ್ ಮಾಡ್ತಾರೆ ಪ್ಲಂಬರ್ ಮಾಡ್ತಾರೆ ಬಿಸ್ನೆಸ್ ಮಾಡ್ತಾರೆ ಪೇಂಟರ್ಸು ಇದ್ದಾರೆ ಎಲ್ಲರು ಇದಾರೆ ಎಲ್ಲ ಕೆಲಸಗಳು ಮಾಡುವಂತವರು ಯುವಕರು ಎಲ್ಲರೂ ಇದ್ದಾರೆ ಆದ್ರೆ ಡೈಲಿ ಎಲ್ಲೋ ಅವರೊಬ್ರು ಇವ್ರೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಹೋಗ್ತಾ ಇರ್ತಾರೆ ಕೆಲ್ಸಗಳು ಒಬ್ಬರನ್ನೊಬ್ಬರನ್ನ ನೋಡ್ಕೊಳ್ಳೋದಿಲ್ಲ ನಾವ್ ಯಾರು ಇದೇನು ಅಂದ್ರೆ ಇವತ್ತು ನಾವು ಎಲ್ಲರೂ ಒಂದು ಜಾಗದಲ್ಲಿ ಸೇರಿ ದೇವರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಒಬ್ಬೊಬ್ಬರನ್ನ ಒಬ್ಬರು ನೋಡಿಕೊಂಡು ಕಷ್ಟ ಸುಭಾನ್ ಮಾತಾಡ್ಬೋದು ಆಮೇಲೆ ನಾವು ಕೊಟ್ಟಿರುವಂತಹ ನಮ್ಮ ಮಕ್ಕಳನ್ನ ಬೇರೆ ಊರಲ್ಲಿ ಕೊಟ್ಟಿದ್ರೆ ಅವ್ರನ್ನ ಮನೆ ಕರೆದು ಊಟಕ್ಕೆ ಕರೆದು ಕರೆದು ದೇವರ ಆಶೀರ್ವಾದವನ್ನು ಪಡೆದು ಸಂಬಂಧಿಕರು ರಿಲೇಷನ್ ಎಲ್ಲವನ್ನ ಮಾಡೋದು ಇದು ನಮ್ಮ ವಾಣಿಗೆ ನಮ್ಮ ಪದ್ಧತಿ ಆ ತಾಯಿಯ ಆಶೀರ್ವಾದ ವರ್ಷ ವರ್ಷವೂ ಹೋಗಿ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ ನಾನು ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಈ ಕರಗ ಮಹೋತ್ಸವವನ್ನು ನೋಡ್ತಾ ಇದ್ದೀವಿ ಎರಡ್ ಸಾವಿರದ ಮೂರು ಆ ಟೈಮ್ ನೋಡ್ಕೊಂಡು ಬರ್ತಾ ಇದೀವಿ ಆವತ್ತಿಂದ ಇದೇ ರೀತಿಯಲ್ಲಿ ಇದೆ ಚೆನ್ನಾಗಿದೆ ಒಳ್ಳೆದಾಗಿ ನಡೀತಾ ಇದೆ ಮುಂದಕ್ಕೂ ಹಿಂಗೆ ನಡೀಲಿ ನಾನು ಫೈನಲ್ ಆಗಿ ಎಲ್ಲರೂ ಹೊಂದನ್ನು ಹೇಳೋದಕ್ಕೆ ಇಷ್ಟಪಡ್ತಿದ್ದೆ ದೇವರ ಕಾರ್ಯ ರಥೋತ್ಸವಗಳು ಕರಗ ಇಂತಾದ್ರಲ್ಲಿ ದಯವಿಟ್ಟು ರಾಜಕೀಯವನ್ನ ಬರಿಬೇಡಿ ರಾಜಕೀಯವನ್ನ ದೂರ ಇಡಿ ರಾಜಕೀಯವನ್ನು ದೂರವಿಟ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ನಾವು ರಾಜಕೀಯವನ್ನ ಇದರಲ್ಲಿ ಬೆಳೆಸ್ಕೊಂಡು ಹೋದ್ರೆ ನಾಳೆ ಮಾಡುವಂತ ಈ ಚಿಕ್ಕ ಮಕ್ಳು ಏನಿದ್ದಾರೆ ಅವರು ಅದೇ ದಾರಿಯನ್ನ ಹಿಡಿತಾರೆ ಅವರನ್ನ ಆ ದಾರಿಯನ್ನ ಹಿಡಿಯೋದಕ್ಕೆ ಅವಕಾಶ ಕೊಡಬೇಡಿ ಅವರು ದೇವರು ಅಂದ್ರೆ ದೇವರ ಕಾರ್ಯಕ್ರಮವಾಗಿರ್ಲಿ ದೇವರ ಕಾರ್ಯಕ್ರಮ ಮಾಡ್ಲಿ ದೇವರು ಅಂದ್ರೆ ಎಲ್ಲರೂ ನಮ್ಮ ಮಕ್ಕಳೇ ಅವ್ರಿಗೆ ಆ ಮಕ್ಕಳ ರೀತಿಯಲ್ಲಿ ನಾವು ಆ ಕೆಲಸ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ ಅಂತ ಅನೇಕ ಕಾರ್ಯಕ್ರಮಗಳು ಅಭಿವೃದ್ಧಿಗಳು ನಾನು ಶಾಸಕರಾಗಿದ್ದಾಗ ಮಾಡಿದ್ದೀನಿ ಎಲ್ಲವನ್ನೂ ದೇವಸ್ಥಾನಗಳಿದ್ದಕ್ಕೆಲ್ಲ ತುಂಬ ಮಾಡಿದ್ದೀನಿ ಕೆಲವೊಂದು ಮಾಡೋಕ್ಕಾಗಿಲ್ಲ ಮಾಡಕ್ ಆಗಿಲ್ಲ ಅಂದ್ರೆ ಕಾರಣ ಏನು ಇರೋದಿಲ್ಲ ಆ ದೇವರು ಮಾಡ್ಸ್ಕೊಂಡಿದಾರ ಅಷ್ಟೇ ನಮ್ಮ ಹತ್ರ ಅವ್ರು ಮಾಡ್ಸ್ಕೋಬೇಕು ಅಂತಿದ್ರೆ ನಮ್ಮ ಹತ್ರ ಮಾಡ್ಕೊಂಡು ನಮ್ಮಲ್ಲಿ ದುಡ್ಡು ಕೊರತೆ ಇಲ್ಲ ಬೇರೆದು ಕೊರತೆ ಇಲ್ಲ ಏನಕ್ಕೂ ಕೊರತೆ ಇಲ್ಲ ಆದ್ರೆ ಆ ದೇವಸ್ಥಾನ ನಾವು ಮಾಡಕ್ ಆಗಿಲ್ಲ ಅಂದ್ರೆ ಅಲ್ಲಿಗೆ ಆ ದೇವರು ನಿಧಾನ ಮಾಡಿದ್ದಾರೆ ಅಂತ ನಾವು ಅನ್ಕೋಬೇಕು ಬಿಡ್ಬೇಕು ವಿಠಲನಾಯ ಸ್ವಾಮಿ ದೇವಸ್ಥಾನಕ್ಕೆ ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ಏರು ನಮ್ಮ ಇವರು ಸೀರೆ ಸೀರೆ ವಾಸು ಇವರೆಲ್ಲ ಬಂದ್ಬಿಟ್ಟು ಅವತ್ತು ತೇರು ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ಆವತ್ತು ವಿಠಲನಾಯಣ ಸ್ವಾಮಿ ದೇವಸ್ಥಾನಕ್ಕೆ ತೇರು ಪದಂಗಟ್ಟ ಹತ್ರ ಮರವನ್ನು ಉಯ್ದು ಆ ಅಲ್ಲಿಂದ ಇಲ್ಲಿ ಸ್ವಲ್ಪ ಇತ್ತು ಮರ ಇತ್ತು ಅದ್ರ ಜೊತೆಗೆ ಕುಟುಂಬಗಳ ತೇರುಗು ಈ ತೇರುಗು ಎರಡಕ್ಕೂ ಮರವನ್ನು ಕೊಟ್ಟು ಆವತ್ತು ತೇರನ್ನ ಮಾಡಿ ತೇರನ್ನ ಇನಾಗ್ರೇಷನ್ ಮಾಡಿ ತೇರನ್ನ ನಾವೆಲ್ಲರೂ ಸೇರಿ ಮಾಡಿದ್ವಿ ಅವತ್ತು ಅಂದ್ರೆ ಆ ದೇವರು ಮಾಡಿಸ್ಕೋಬೇಕಾಗಿತ್ತು ನಮ್ಮ ಕೈಯಲ್ಲಿ ಮಾಡಿಸ್ಕೊಂಡು ಅದು ಆಯ್ತು ಹದಿನೈದು ವರ್ಷ ಆಗೋಯ್ತು ಆ ತೇರು ಮಾಡಿ ಹದಿನೈದು ವರ್ಷ ಆಯ್ತು ಮಾಡಿಸ್ಕೊಳ್ರ ದೇವರು ಅದೇ ರೀತಿಯಲ್ಲಿ ಯಾರ್ಯಾರ ಕೈನಲ್ಲಿ ಆ ದೇವರ ಸೇವೆ ಮಾಡ್ಕೊಳ್ಳಕ್ಕೆ ಅವಕಾಶ ಇರುತ್ತೋ ಆ ದೇವರು ಪ್ರತ್ಯೇಕವಾಗಿ ಅವರ ಆಶೀರ್ವಾದವನ್ನು ಮಾಡಿ ಆ ಸೇವೆಯನ್ನು ಮಾಡಿಸ್ಕೊಳ್ತಾರೆ ಆದ್ರಿಂದ ತಮ್ಮೆಲ್ಲರನ್ನ ಮನವಿ ಮಾಡ್ತೀನಿ ಎಲ್ಲರಿಗೂ ಒಳ್ಳೇದಾಗ್ಲಿ ದೇವರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ ಇನ್ನೂ ವರ್ಷ ವರ್ಷ ಅದುವರಿಯಾಗಿ ಮಾಡುವಂಥ ಕೆಲಸವನ್ನ ಆಶೀರ್ವಾದವನ್ನು ದೇವರು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ನಿಮ್ಮೆಲ್ಲರಿಗೂ ಒಂದ್ಸಲ ನಾನು ನಮಸ್ಕಾರ ಮಾಡ್ತೀನಿ ಆಮೇಲೆ ಎಲ್ಲವೂ ನಾನು ಹೇಳ್ತಾ ಇದ್ದೆ ಎಲ್ಲವೂ ನಾನು ಹೇಳ್ತಾ ಇದ್ದೇನೆ ದೇವಸ್ಥಾನ ಕಾರ್ಯಗಳು ಹೀಗೆ ಏನು ಮಾಡಬೇಕು ಯಾವ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೆ ಆದರೆ ಮನುಷ್ಯರಿಗೆ ನೆಮ್ಮದಿ ಸಿಗೋದು ಒಂಥರ ಸಮಾಧಾನಕ್ಕಂಥ ಒಂದು ಕೆಲಸ ಅಂತೇಳಿದ್ರೆ ದೇವಸ್ಥಾನ ಕಟ್ಟುವಾಗ ಆ ದೇವಸ್ಥಾನ ಸೇವೆ ಮಾಡುವಾಗ ದೇವಸ್ಥಾನ ಕರಗ ಮಾಡುವಾಗ ಆ ದೇವರಿಗೆ ಸೇವೆ ಮಾಡಿ ನಾಲ್ಕು ಜನವನ್ನ ಕರೆದು ಊಟ ಮಾಡಿ ಊಟ ಹಾಕಿ ಊಟ ಮಾಡಿ ಅವ್ರಿಗೆಲ್ಲ ಊಟವನ್ನು ಪ್ರಸಾದ ರೀತಿಯಲ್ಲಿ ನಾವು ಕೊಡ್ತೀವಲ್ಲ ಅದಕ್ಕೆ ಇದು ಸಮಾಧಾನವಾದಂತ ಮನೆಯಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ ಅಂತ ಯಾವ ವರ್ಷ ಹೇಳೋಕ್ ಯಾರು ಹೇಳಕ್ ಯಾರು ಹಂಡ್ರೆಡ್ ಪರ್ಸೆಂಟ್ ನೆಮ್ಮದಿಯಾಗಿರ್ತೀವಿ ಅಂತ ಹೇಳ್ತಾರೋ ಅದು ಸುಳ್ಳು ಯಾರು ಇರೋಕ್ಕಾಗೋದಿಲ್ಲ ಒಂದಿಲ್ಲ ಅವ್ರವ್ರ ಕೆಪಾಸಿಟಿ ಕೊಟ್ಟಿಗೆ ಅವ್ರವ್ರ ತಕ್ಕಂಟ್ಗೆ ಏನೋ ಒಂದು ಸಮಸ್ಯೆ ಇರ್ತವೆ ಆ ಸಮಸ್ಯೆಯಲ್ಲಿ ಇಲ್ಲದೆ ಏನು ಇರೋದಿಲ್ಲ ಎಲ್ರಿಗೂ ಇರ್ತವೆ ಅದರಿಂದ ಎಲ್ಲರೂ ಅಷ್ಟೇ ಆ ದೇವಿಯ ಆಶೀರ್ವಾದವನ್ನು ಪಡೆದ್ರೆ ಆ ಕಷ್ಟಗಳು ಅದೆಲ್ಲ ಒಂದೊಂದಾಗಿ ಎಲ್ಲವೂ ನಿರ್ವಹಣೆ ಆಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ ಅದರಿಂದ ಇವತ್ತು ಮುಖ್ಯವಾಗಿ ನಾನು ಇವತ್ತಿ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನನ್ನ ಫಾಲೋ ಮಾಡಿ ರಾಜೇಶು ಹಾಗೆ ನಮ್ಮ ನಗರಸಭೆ ಸದಸ್ಯರು ಶಂಕರಣ್ಣವರು ಅವರು ದಿವಸಕ್ಕೆ ಎರಡು ಸಲ ಮೂರು ಸಲ ಫೋನ್ ಮಾಡು ಬರ್ಬೇಕಪ್ಪ ಬರಬೇಕು ಬರಬೇಕು ಬರ್ತೀನಿ ಅಣ್ಣ ಬರ್ತೀನಿ ಅಣ್ಣ ಬರ್ತೀನಿ ಅಣ್ಣ ಅಂತ ಹೇಳ್ತಾ ಇದ್ದೆ ಬಂದಿದ್ದೀವಿ ಎಲ್ಲರಿಗೂ ಶಂಕರಣ್ಣ ನಿಮಗೂ ಒಳ್ಳೇದು ಮಾಡ್ಲಿ ಎಲ್ಲರೂ ಆಶೀರ್ವಾದ ಮಾಡ್ಲಿ ಒಳ್ಳೇದಾಗ್ಲಿ ಮನುಷ್ಯನಿಗೆ ಕಾಯೋದು ತುಂಬಾ ಉತ್ತಮ ಕಾಯೋದು ತುಂಬಾ ಉತ್ತಮ ಅರ್ಜೆಂಟ್ ಕೊಡೋದು ತುಂಬಾ ಟೈಂಜಲ್ ಆದ್ರೆ ಖಂಡಿತ ಹೋಗ್ಲು ಸಿಗುತ್ತೆ ಅರ್ಜೆಂಟ್ ಬಿದ್ದರೆ ನೀರಲ್ಲಿರೋ ಪಾಯ್ಲ ದುಂಬ್ತೀವಿ ನೋಡ್ಕೊಂಡು ಹೋದ್ರೆ ನೀರಲ್ಲಿರುವಂತೀವಿ ನಮ್ಮೆಲ್ಲರಿಗೂ ಈಜಿ ಬರುತ್ತೆ ಕರೆಂಟ್ ಆಗಿ ಸುಮ್ಮನೆ